ಇದು ನಫೀಸಾ ಎಂಬ ಬಡದರ್ಜಿನಿಯ ಕಥೆಯಾಗಿದೆ. ಆಕೆ ತನ್ನ ಹೊಟ್ಟೆಪಾಡಿಗಾಗಿ ಶ್ರಮಿಸುತ್ತಾ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದಳು. ಆಕೆ ಒಂದು ಸಣ್ಣ ಬಟ್ಟೆ ಹೊಲೆಯುವ ಅಂಗಡಿಯನ್ನು ನಡೆಸುತ್ತಿದ್ದು, ಸಮೀಪದ ಮಾಳಿಗೆಯ ಎಲ್ಲಾ ಮಹಿಳೆಯರು ಆಕೆಯ ಬಟ್ಟೆ ಹೊಲೆಯುವ ಕೆಲಸವನ್ನು ಬಹುಮಾನಿಸುತ್ತಿದ್ದರು. ಆಕೆಯ ಹೊಲೆಯುವ ಕೌಶಲ್ಯ ಎಷ್ಟು ಉತ್ತಮವಾಗಿತ್ತೋ ಅಂದರೆ, ಊರಿನ ಶ್ರೇಷ್ಠ ಜಮೀನ್ದಾರದ ಮಡದಿ ಕೂಡ ತನ್ನ ಬಟ್ಟೆಗಳನ್ನು ನಫೀಸಾ ಬಳಿ ಹೊಲೆಯಿಸಲು ಕೊಡುತ್ತಿದ್ದಳು. ಒಂದು ದಿನ ನಫೀಸಾ ಹೊಲೆಯುವ ಬಟ್ಟೆಗಳನ್ನು ತಯಾರಿಸಿ ಇಟ್ಟಿದ್ದಳು. ಆದರೆ ಜಮೀನ್ದಾರದ ಮಡದಿ ಅವುಗಳನ್ನು ತರುವುದಕ್ಕೆ ಯಾರನ್ನೂ ಕಳಿಸಿರಲಿಲ್ಲ. ನಫೀಸಾ ದಿಕ್ಕು ತೋರದೆ ಹೋಗುತ್ತಿದ್ದಳು, ಏಕೆಂದರೆ ಮನೆಯಲ್ಲಿ ತಂದೆಯ ಆರೋಗ್ಯ ಬಹಳ ಕೆಟ್ಟದಾಗಿತ್ತು ಮತ್ತು ಅವರಿಗೆ ಔಷಧಿ ತರಬೇಕಾಗಿತ್ತು. ಹಾಗಾಗಿ ನಫೀಸಾ ಆ ಬಟ್ಟೆಗಳನ್ನು ಕೈಯಲ್ಲಿ ತೆಗೆದುಕೊಂಡು ನೇರವಾಗಿ ಮಾಳಿಗೆಗೆ ಹೋಯಿತು. ಅಲ್ಲಿ ಹೋಗಿ ನೋಡಿದಾಗ ಜಮೀನ್ದಾರದ ಮಡದಿ ಇನ್ನೂ ಬಂದಿರಲಿಲ್ಲ. ಆಕೆ ಒಂದು ಗಂಟೆ ಸಮಯ ಕಾಯುತ್ತಾ ಕುಳಿತಿದ್ದಳು. ಕೊನೆಗೆ ಜಮೀನ್ದಾರದ ಮಡದಿ ಮೆಟ್ಟಿಲುಗಳಿಂದ ಇಳಿದು ಬರುತ್ತಿರುವುದನ್ನು ನೋಡಿದಳು. ಅವರು ಕೆಂಪು ಸೀರೆ ಧರಿಸಿ ಭಾರೀ ಆಭರಣಗಳಲ್ಲಿ ಮೆರಗುತ್ತಿದ್ದರು. ಅವರ ನಡೆ ತುಂಬಾ ಗೌರವಪೂರ್ಣವಾಗಿತ್ತು. ಅವರು ತಿರಸ್ಕಾರದಿಂದ ನಫೀಸಾಳನ್ನು ನೋಡಿ ವ್ಯಂಗ್ಯಭರಿತ ಧ್ವನಿಯಲ್ಲಿ ಹೇಳಿದರು, ಈ ಸಲ ತುಂಬಾ ತಡ ಆಯಿತು ಸೀರೆ ಹೊಲೆಯಲು. ನಫೀಸಾ ತಡವಡಿಸುತ್ತಾ ಹೇಳಿದಳು, ಬೇಗಂ ಸಾಹಿಬ, ನಾನು 2 ದಿನಗಳ ಹಿಂದೆ ಬಟ್ಟೆಗಳನ್ನು ಹೊಲೆದು ಮುಗಿಸಿದ್ದೆ. ನಾನೇನಾದರೂ ನಿಮ್ಮ ಕೆಲಸದ ಮಗಳು ಬರ್ತಾರೆ ಅಂತ ನಿನ್ನಿಸಿಕೊಂಡೆ. ಆದರೆ ಅವರು ಬರಲಿಲ್ಲ. ಅಂದರಿಂದ ನಾನು ಇವತ್ತು ತಾನೇ ತರಲು ಬಂತು. ಬೇಗಂ ಸಾಹಿಬಾ ಕೋಪದಿಂದ ತುಟಿಗಳನ್ನು ಒತ್ತಿಕೊಂಡು ಹೇಳಿದರು, ಈ ಸಕೀನಾ ಎಂಬ ಕೆಲಸದ ಹುಡುಗಿಗೆ ನಾನೇನಾದರೂ ಹೇಳಿದರೆ ಬಾಯಿಗೆ ತಟ್ಟನೆ. ಎಲ್ಲವನ್ನೂ ನಾನೇ ನೋಡಿಕೊಳ್ಳಬೇಕಾ ಎನ್ನುತ್ತಾಳೆ.